Hi hello friends, Teju home and ಕಿಚನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ನಾವು ಹೊರಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಕೋಲಾರ ಹತ್ರ ಇರೋ ಶ್ರೀನಿವಾಸಪುರಕ್ಕೆ. ಇವತ್ತು ಒಂದು ಮದುವೆ ಫಂಕ್ಷನ್ ಇತ್ತು, ಹಾಗಾಗಿ ನಾವು ಬೆಳಗ್ಗೆನೇ ಹೊರಟಿದ್ದೀವಿ. ಹೋಗ್ತಾ ದಾರಿನಲ್ಲಿ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ ಬೇಗನೆ ಹೊರಟಿದ್ವಿ. ಯಾಕಂದರೆ ಬೆಳಗ್ಗೆ ಎಂಟರಿಂದ ಒಂಬತ್ತಕ್ಕೇ ಬೆಳಗ್ಗೆ ಬೆಳಗ್ಗೆನೇ ಮುಹೂರ್ತ ಬಂದುಬಿಟ್ಟಿತ್ತು. ಹಾಗೆ ದಾರಿನಲ್ಲಿ ಹೋಗ್ತಾ ಹೋಗ್ತಾ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಸೂರ್ಯನ ಕಿರಣಗಳು ಯಾವ ರೀತಿ ಉದಯವಾಗ್ತಾ ಇದ್ದಾನೆ ಅಂದರೆ ಎರಡು ಕಣ್ಣು ಸಹ ಸಾಕಾಗೋದಿಲ್ಲ. ಆಕಾಶದ ಮೋಡದ ಮೇಲೆ ಯಾರೋ ಬಂದು ಬಣ್ಣ ಚೆಲ್ತಾ ಇದ್ದಾರೇನೋ ಅನ್ನೋ ಅಷ್ಟು ಸುಂದರವಾಗಿ ಆ ಗಿಡ ಮರಗಳ ನಡುವೆ ಸೂರ್ಯ ಉದಯವಾಗ್ತಾ ಇದ್ದಾನೆ. ನೀವೇ ನೋಡಿ, ಪ್ರಕೃತಿ ತನ್ನ ಕೆಲಸನ ಎಷ್ಟು ಚೆನ್ನಾಗಿ ಅದರ ಕೆಲಸನ ಅದು ನಿಭಾಯಿಸ್ಕೊಂಡು ಹೋಗುತ್ತೆ ಅಲ್ವಾ ಫ್ರೆಂಡ್ಸ್. ಸ್ನೇಹಿತರೆ, ಈ ಸೂರ್ಯ ಮೇಲೆ ಮೇಲೆ ಉದಯ ಆಗ್ತಾ ಇದ್ದರೆ ಯಾರೋ ಕೈ ಹಿಡಿದು ಸೂರ್ಯನನ್ನು ಮೇಲೆ ಕರೆ ತರ್ತಾ ಇದ್ದಾರೇನೋ ಅನ್ನೋ ಅಷ್ಟು ಫೀಲ್ ಆಗ್ತಾ ಇತ್ತು. ಹಾಗೆ ನಾವು ಮುಂದೆ ಹೋದಂಗೆ ಹೋದಂಗೆಲ್ಲ ನಮ್ಮ ಜೊತೆನೇ ಬರ್ತಾ ಇದ್ದಾನೇನೋ ಅನ್ನೋ ಅಷ್ಟು ಖುಷಿ ಆಗ್ತಾ ಇತ್ತು. ಅದನ್ನು ನೋಡ್ತಾ ನೋಡ್ತಾ ಬೆಳಗ್ಗೆ ಆಗಿದ್ದೇ ಗೊತ್ತಾಗಲಿಲ್ಲ. ಈ ಜಾಗಕ್ಕೆ ನಾವು ಫಸ್ಟ್ ಟೈಮು ಹೋಗ್ತಾ ಇರೋದು. ದಾರಿನಲ್ಲಿ ಸ್ವಲ್ಪ ರೂಟ್ ಕನ್ಫ್ಯೂಸ್ ಆಯಿತು, ನಾನು ಅದರ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ರೂಟ್ ಮ್ಯಾಪ್ ಹಾಕಿದ್ರೂ ಸಹ ಕೆಲವೊಂದು ಸರಿ ರಾಂಗ್ ರೂಟ್ನಲ್ಲಿ ದಾರಿ ತೋರಿಸ್ಬಿಟ್ಟುತ್ತೆ. ಒಂದು ಹದಿನೈದು ಕಿಲೋಮೀಟ್ರ್ ಮುಂದಕ್ಕೆ ಬಂದಿದ್ವಿ. ಪಾಪ ಅಲ್ಲಿ ಯಾವುದೋ ಒಂದು ಹುಡುಗ ನಮಗೆ ಸಿಕ್ಕಿ ಪಾಪ ದಾರಿನ ತೋರಿಸಿದ್ರು. ರಿಟರ್ನ್ ಹದಿನೈದು ಕಿಲೋಮೀಟ್ರ್ ವಾಪಸ್ ಬಂದಮೇಲೆ ಮದುವೆ ಮನೆ ಸಿಕ್ತು. ಅಂತೂ ಇಂತೂ ಮದುವೆ ಮುಗಿಸಿ ಊರಿಗೆ ವಾಪಸ್ ಹೊರಟ್ವಿ. ನಾನು ಆ ಮಧ್ಯದಲ್ಲಿ ವೀಡಿಯೋನ ನಿಮಗೆ ನಾನು ಹಾಕೋದಕ್ಕಾಗಿಲ್ಲ, ಮದುವೆ ಮನೆ ವೀಡಿಯೋನ, ಮತ್ತು ನಾವು ಅಲ್ಲಿಗೆ ತಲುಪಿದ್ದನ್ನು ನಾನು ಹಾಕೋದಕ್ಕಾಗಿಲ್ಲ. ಯಾಕೆಂದರೆ ಆ ಸೂರ್ಯಂದು ನೋಡ್ತಾ ಇದ್ದರೆ ಅದ್ರದ್ದು ನಿಮಗೂ ಸಹ ಅದ್ರ ದರ್ಶನ ಆಗಲಿ ಅಂತೇಳಿ ನಾನು ಪೂರ್ತಿಯಾಗಿ ಅದ್ರ ವಿಡಿಯೋನೇ ಹಾಕಿದ್ದೀನಿ. ನೋಡಿ, ಆಕಾಶದಲ್ಲಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಎಷ್ಟು ನ್ಯಾಚುರಲಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಹೊರಟು ಬರುವಾಗ ದಾರಿನಲ್ಲಿ ನನಗೆ ಮಡಿಕೆಗಳು ಕಾಣಿಸಿದ್ವು, ಮಣ್ಣಿನ ಮಡಿಕೆಗಳು. ತಾತ ಒಬ್ಬರು ಮಡಿಕೆಗಳನ್ನ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ತುಂಬ ಕಡಿಮೆ ರೇಟ್ನಲ್ಲಿ ನನಗೆ ತುಂಬ ದಿವಸದಿಂದ ಹುಡುಕ್ತಾ ಇದ್ವಿ ಒಂದು ಕುಡಿಯೋದಕ್ಕೆ. ಈಗ ಬೇಸಿಗೆ ಕಾಲ ಅಲ್ವಾ ಸ್ನೇಹಿತರೆ, ಒಂದು ಮಡಿಕೆನ ತೊಗೋಬೇಕು ನೀರು ತುಂಬಿಸೋದಕ್ಕೆ ಅಂತೇಳಿ. ಅಂತೂ ಇಂತೂ ಕೊನೆಗೆ ಮಡಿಕೆ ಸಿಕ್ತು. ಒಂದೆರಡು ಪಾತ್ರೆಗಳನ್ನ ತೊಗೊಂಡ್ವಿ, ತುಂಬ ಖುಷಿ ಆಯಿತು. ತಾತ ಅಂತೂ ತುಂಬ ಕಡಿಮೆ ರೇಟ್ಗೆ ಕೊಟ್ಟರು, ನಾವು ಸಹ ಬಾರ್ಗಿನ್ ಮಾಡೋದಕ್ಕೆ ಹೋಗಲಿಲ್ಲ. ತಾತ ಒಳ್ಳೆ ಚೆನ್ನಾಗಿರೋದನ್ನು ಹೇಳಿಕೊಟ್ಟು ಅದು ಯಾವ ರೀತಿ ಪಳಗಿಸ್ಬೇಕು ಅನ್ನೋದನ್ನು ಸಹ ನಮಗೆ ಹೇಳ್ಕೊಟ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಶೇಪ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಹಾಗೆ ಮುಂದೆ ಹೊರಟು ಬರೋ ಅಷ್ಟರೊಳಗೆ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ನೋಡಿ, ಕಾಫಿ ಗ್ಲಾಸು ಸಹ ಎಷ್ಟು ಚೆನ್ನಾಗಿದೆ. ನಾವಲ್ಲೇ ಬರ್ತಾ ನೆಲಮಂಗ್ಲ ಹತ್ರ ಹಳ್ಳಿ ಮನೆ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಮಕ್ಕಳೆಲ್ಲ ನಾನ್ ವೆಜ್ ತಿನ್ನಬೇಕು ಅಂದರು. ಊಟಕ್ಕೆ ಹೊರಟ್ವಿ. ನಾವಲ್ಲಿ ಚಿಕನ್ ಗೀ ರೋಸ್ಟು, ಲಾಲಿಪಪ್ಪು ಹಾಗೂ ಮಡ್ಕ ಚಿಕನ್ ಕರಿನ ತೊಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಚೆನ್ನಾಗಿತ್ತು ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಸರ್ವಿಂಗು ಸಹ ತುಂಬ ಚೆನ್ನಾಗಿ ಮಾಡಿಕೊಟ್ರು. ರೋಟಿ, ಅದಕ್ಕೆ ಸ್ವಲ್ಪ ಬಿರಿಯಾನಿ ಹಾಗೂ ಎಗ್ ಫ್ರೈಡ್ ರೈಸ್ನ ತೊಗೊಂಡು ಮಕ್ಕಳೆಲ್ಲ ತುಂಬ ಖುಷಿಯಿಂದ ಊಟ ಮಾಡಿ ಲಾಸ್ಟಿಗೆ ಒಂದೊಂದು ಲೆಮನ್ ಸೋಡಾನ ತೊಗೊಂಡ್ವಿ. ತುಂಬ ಖುಷಿ ಅನ್ನಿಸ್ತು. ಒಂದು ಟ್ರಿಪ್ ಮಾಡಿದ ಥರನೇ ಅಂತ ಅನ್ನಿಸ್ತು. ದಾರಿ ಸ್ವಲ್ಪ ಕನ್ಫ್ಯೂಸ್ ಆದರೂ ಮಧ್ಯದಲ್ಲಿ ಸ್ವಲ್ಪ ಖುಷಿ ಅಂತಲೇ ಅನ್ನಿಸ್ತು. ಅಲ್ಲಿಂದ ಬಂದು ಡಿ ಮಾರ್ಟ್ಗೆ ಹೋಗೋಣ ಅಂತ ಹೇಳಿ ಡಿ ಮಾರ್ಟ್ ಕೊಟ್ಟು ಸ್ವಲ್ಪ ಮನೆಗೆ ಬೇಕಾಗಿರೋ ಸಾಮಾನುಗಳನ್ನೆಲ್ಲ ತೊಗೊಂಡು ಮತ್ತು ನಾವು ಅಲ್ಲಿಂದ ವಾಪಸ್ಸಾದ್ವಿ. ಆಗಲೇ ಸಂಜೆ ಆಗೋಗ್ಬಿಟ್ಟಿತ್ತು ನಾವು ವಾಪಸ್ ಬರೋದ್ರೊಳಗೆ. ನಾನು ನಿಮಗಿಲ್ಲಿ ನಿನ್ನೆ ವೀಡಿಯೋನ ಅಪ್ಲೋ ಮಾ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಬರೋ ಅಷ್ಟರೊಳಗೆ ಆಗಲೇ ಸೂರ್ಯ ಮುಳುಗ್ತಾ ಇತ್ತು. ನಾವು ಬೆಳಗ್ಗೆ ಹೊರಡುವಾಗ ಸೂರ್ಯ ಉದಯ ಆಗ್ತಾ ಇದ್ದ. ಸ ಮತ್ತೆ ಸಂಜೆ ನಾವು ವಾಪಸ್ ಆಗುವಾಗ ಸೂರ್ಯ ನೋಡಿ ಮುಳುಗ್ತಾ ಇದ್ದಾನೆ. ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಉದಯೋ ಸ ಸೂರ್ಯ ಉದಯ ಆಗೋದಾಗಲಿ ಸೂರ್ಯ ಮುಳುಗೋದಾಗಲಿ ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಪಾಸಾದಂಗೆ ಪಾಸಾದಂಗೆಲ್ಲ ಗಿಡಗಳು ಮಧ್ಯ ಮಧ್ಯ ಅದು ಸೂರ್ಯನ ಕಲರ್ ಇದೆಯಲ್ಲ, ಅದನ್ನು ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ಸಂಜೆ ಆಗಲೇ ಸಿಕ್ಸ್ ತರ್ಟಿ ಆಗಿತ್ತು ಅಂತ ಅಂದ್ಕೊತೀನಿ. ಹಾಗೆ ಹೋಗ್ತಾ ಒಂದು ಕಾಫಿ ಕುಡಿಯೋಣ ಅಂತ ಹೇಳಿ ನೆಲಮಂಗ್ಲದಿಂದ ಹೊರಟು ನಾವು ಮಧ್ಯ ಗಾಡಿ ಎಲ್ಲೂ ನಿಲ್ಲಿಸೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಅಲ್ಲಿ ಎಲ್ಲಾದರೂ ಮಧ್ಯ ದಾರಿನಲ್ಲಿ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ನಾವು ಬೆಳ್ಳೂರು ಕ್ರಾಸ್ ಹತ್ರ ಬರ್ತಾ ಬರ್ತಾ ಹೋಟೆಲ್ ಮಯೂರದಲ್ಲಿ ನಾವು ಕಾಫಿ ಕುಡಿಯೋಣ ಅಂತ ಹೇಳಿ ನಿಲ್ಲಿಸಿದ್ರಾಯ್ತು ಅಂತ ಹೇಳಿ ಎಲ್ಲೂ ನಿಲ್ಲಿಸ್ದಲೇ ಸ್ಟ್ರೇಟ್ ಬಂದ್ವಿ. ಹಾಗೇನೆ ಖಂಡಿತ ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಅಂತೂ ಇಂತೂ ಹೋಟೆಲ್ ಹತ್ರ ಬಂದೇ ಬಿಟ್ವಿ ನಾವು. ಒಳಗಡೆ ಪಾಸ್ ಆಗ್ತಾ ಆಗ್ತಾ ಅಲ್ಲೊಂದು ನಮಗೆ ನ್ಯೂ ಮಂಗ್ಳೂರ್ ಸ್ಟೋರ್ ಅಂತ ಹೇಳಿ ಕಾಣಿಸ್ತು. ಬಂದ ತಕ್ಷಣವೇ ನಾವು ಕಾಫಿ ಕುಡಿಯೋದಕ್ಕೆ ಹೋಗಲೇ ಇಲ್ಲ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಅದರೊಳಗಡೆ ಹೋಗಿ ಏನೇನಿದೆ ಅಂತ ಹೇಳಿ ಎಲ್ಲ ನೋಡಿದ್ವಿ. ನಿಮಗೂ ಸ್ವಲ್ಪ ಯೂಸ್ಫುಲ್ ಆಗ್ಬೋದು. ಯಾರಾದರೂ ಹಿಂಗೆ ಆನ್ the way pass ಆಗ್ತಾ ಇರುವಾಗ ಈ ಥರ ಅಂಗಡಿಗಳು ಸಿಕ್ಕಿದ್ರೆ ನಿಮ್ಗೆ ಏನಾದರೂ ತೊಗೊಳೋದಕ್ಕೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ನಾನು ಈ ವಿಡಿಯೋನೆಲ್ಲ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಎಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರತಿಯೊಂದೂ ತುಂಬ ಚೆನ್ನಾಗಿತ್ತು, ನೋಡೋದಕ್ಕೂ ಚೆನ್ನಾಗಿತ್ತು, ಎಲ್ಲ ಫಿನಿಶಿಂಗ್ ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ನಮ್ಗೆ ಏನೇನು ಬೇಕು ಮನೆಗೆ ಎಲ್ಲ ಅದೆಲ್ಲ ಚೆನ್ನಾಗಿ ಸಿಗುತ್ತೆ. ಬೇಕು ಅಂದರೆ ಒಮ್ಮೆ ನೀವು ವಿಸಿಟ್ ಕೊಡ್ಬೋದು. ಆನ್ the way pass ಆಗ್ತಾ ಇರುವಾಗ ನೀವು ಯಾರಾದರೂ ಬೆಂಗಳೂರು ಕಡೆ ಹೋಗೋರಿದ್ರೆ ಇಲ್ಲಿ ಬಂದು ನೀವು ನೋಡ್ಬೋದು. ಪಿಂಗಾಣಿ ಐಟಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಕಾಯಿ ತುರಿಯೋದಕ್ಕೆ ಈಲ್ಗೆ ಮಣೆ ಆಗಿರ್ಬೋದು, ಮುದ್ದೆ ತಿರುಗೋದು ಕೋಲ್ಗಳು, ಮರದ ಕೋಲ್ಗಳು, ಇನ್ನು ತುಂಬ ಸುಮಾರು ವೆರೈಟೀಸ್ ಎಲ್ಲ ಇತ್ತು.
ಎಲ್ಲವನ್ನ ನೋಡಿಕೊಂಡು ನಿಮಗೊಂದು ವಿಡಿಯೋ ಮಾಡಿ ತೋರಿಸೋಣ, ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಈ ರೀತಿ ಹೀಗೆ ಮನೆಗಳಿದ್ದಾವೆ, ಶೆಲ್ಫಲ್ಲಿ ಹೋಲ್ಡ್ ಮಾಡ್ಕೊಂಡು ತುರಿಯುವಂಥದ್ದು. ಅದನ್ನೆಲ್ಲ ನೋಡ್ಕೊಂಡು ನಾವು ಕಾಫಿ ಕುಡಿಯೋಣ ಅಂತ ಹೇಳಿ ಹೊರಟ್ವಿ. ಕಾಫಿನೂ ತುಂಬ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರೊಳಗೆ ಕತ್ಲೆನೇ ಆಗಿಬಿಟ್ಟಿತ್ತು. ಆವಾಗಲೇ ಕಾಣಿಸ್ತಾ ಇರ್ಬೋದು ನಿಮಗೆ. ನಾವು ಎಷ್ಟು ತಡ ಆಗೋಯ್ತು ಅಂದರೆ ಬರೋ ಅಷ್ಟರೊಳಗೆ ಏಯ್ಟ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ ನಾವು ಮನೆಗೆ ಬರೋ ಅಷ್ಟರೊಳಗೆ. ಅಂತೂ ಇಂತೂ ಬಂದು ರೀಚ್ ಆದ್ವಿ. ಬೀದಿ ದೀಪಗಳಂತೂ ತುಂಬ ಚೆನ್ನಾಗಿ ರೋಡ್ನಲ್ಲಿ ಕಾಣಿಸ್ತಾ ಇತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್ ಎಲ್ರಿಗೂ, ಟೇಕ್ ಕೇರ್.